ನನ್ನ ಸಜೋಡಿ ಕಲಾವಂತರಿಗೆ ಏನು ಕೇಳಿದ್ರು?
ಎಲ್ಲ ರೈತ ಮಿತ್ರರಿಗೂ ನಮಸ್ಕಾರ.
ಅವ್ರ ಹಾಡಿನೊಳಗೆ ಹೇಳಿದ್ರು,
ನೋಡ್ರಿ, ಇದು ನಮ್ಮ ಕಬ್ಬ.
ಆ ಕಲಾ
ನಾ ಇದು ಫಸ್ಟ್ ಟೈಮ್ ಕಬ್ಬಿನ ಬೆಳೆ ಅಂತ ಮಾಡಾಕತ್ತೀನಿ. ಅದಕ್ಕಿಂತ ಮುಂಚೆ ಯಾವುದೇ ಥರ ಐಡಿಯಾ ಇಲ್ಲ.
ಯಾಕೆ ಕಲಾ ತರಲಿಲ್ಲ?
ಆದ್ರ ಒಬ್ಬರು ರೈತರ ಕಡೆಯಿಂದ ಮಾಹಿತಿನ ಕೇಳ್ಕೊಂಡು ಕೇಳ್ಕೊಂಡು ಮಾಡಾಕತ್ತೀನಿ.
ಯಾಕೆ
ಹಿಂಗೈತಿ ಕಬ್ಬ.
ಕರ್ಕೊಂಬಕ್ಕಿ ಬಲಗಾಯ ಅದಾಳ.
ಇದಕ್ಕೇನು ಗೊಬ್ಬರ ಹಾಕಿಲ್ಲ, ಏನಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಿಲ್ಲ.
ತಿಳಿಸ್ತಾನೆ. ಅಂತಕ್ಕಂಥದ್ದು ಒಂದು ಹಾಲು ಮತ್ತು
ಇದು ಬಂದು ಬರೀ ತಿಪ್ಪಿ ಗೊಬ್ಬರ. ತಿಪ್ಪಿ ಗೊಬ್ಬರ ಹಾಕೀನಿ ಮತ್ತು ಈ ಥರ ಅದರದ್ದೇ ಆದ ರವದಿ ಬಿಟ್ಟಿನಿ ಸುಲಿದು.
ನಮ್ಮ ಸರಿಯಾದ ಮಕ್ಕಳಿಗೆ.
ಎಷ್ಟು ಗಣಿಕೆ ಐತಿಪ್ಪ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು ಗಣಿಕೆ ತನ ಐತಿ.
ಆ ಬಿಟ್ಟ ವಿಷಯನ ತಿಳ್ಕೊಳಕ್ಕೆ ತಿಳ್ಕೊಂಡು
ಆದ್ರೆ ನನಗೆ ಎಲ್ಲದಕ್ಕೂ ಪ್ರಾಬ್ಲಮ್ ಹೇಳ್ಯಾರ.